ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ಮೆಜೆಸ್ಟಿಕ್ ನಲ್ಲಿ ನಡೆದಂತಹ ಘಟನೆ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ನಾವು ಫುಡ್, ನಾವು ತಿನ್ನುವಂತ ಆಹಾರಕ್ಕೆ ಸಾಕಷ್ಟು ಪ್ರಾಶಸ್ತ್ಯವನ್ನ ಕೊಡ್ತೀವಿ. ಸ್ವಲ್ಪ ಎಡವಟ್ಟಾದ್ರೂ ಬಿಟ್ಟರು ಕೂಡ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಅದು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗೂ ಕೂಡ ಕಾರಣ ಆಗುತ್ತೆ. ಆದ್ರೆ ಈ ನಾನ್ ವೆಜ್ಗೆ ಸಂಬಂಧಪಟ್ಟ ಹಾಗೆ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಸಿಗುವಂತ ನಾನ್ ವೆಜ್ ವಿಚಾರಕ್ಕೆ ಆಗಾಗ ಒಂದಷ್ಟು ಚರ್ಚೆ ಆಗ್ತಿರತ್ತೆ. ನಾವು mutton ತಗೊಂಡಾಗ ಅಥವಾ ಚಿಕನ್ ತಗೊಂಡಾಗ ಅಥವಾ ಇನ್ಯಾವುದಾದ್ರೂ ನಾನ್ ವೆಜ್ ಐಟಮ್ ತಗೊಂಡಾಗ ಅದ್ರಲ್ಲಿ ಬೇರೆ ಏನಾದ್ರೂ ಮಿಕ್ಸ್ ಮಾಡ್ಕೊಡಬಹುದಾ, ಇಂಥದ್ದೊಂದು ಪ್ರಶ್ನೆ ಈ ಹಿಂದಿನಿಂದಲೂ ಕೂಡ ಇದೆ. ಅದಕ್ಕೆ ಪೂರಕ ಎನ್ನುವಂತೆ ಆಗಾಗ ಒಂದಷ್ಟು ಘಟನೆಗಳೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಅದರ ಬೆನ್ನಲ್ಲೇ ಈ Abdul razak ಮತ್ತವರ ಗ್ಯಾಂಗ್, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಮಂದಿ ರಾಜಸ್ಥಾನದ ಜೈಪುರ ಭಾಗದಿಂದ mutton ಅನ್ನ ಬೆಂಗಳೂರಿಗೆ ತರಿಸಿ ಅದನ್ನ ಗೋಡೌನ್ಗೆ ಶಿಫ್ಟ್ ಮಾಡಿ ಅಲ್ಲಿಂದ ಒಂದಷ್ಟು ಹೋಟೆಲ್ಗಳಿಗೆ ಸಾಕಷ್ಟು ವರ್ಷಗಳಿಂದ ಸಪ್ಲೈ ಮಾಡ್ತಿದ್ದಾರಂತೆ. ಆದ್ರೆ ಅವರು ತರಿಸ್ತಿರುವಂತ ಮಾಂಸಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ದಿನಗಳಿಂದ ಆಕ್ಷೇಪ ಅದೆಲ್ಲವೂ ಕೂಡ ಇತ್ತು. ಯಾಕೆ ಅಂದ್ರೆ ಬೆಂಗಳೂರಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ mutton ರೇಟ್ ಕೆಜಿಗೆ ಏಳ್ನೂರಿಂದ ಏಳ್ನೂರ ಐವತ್ತು ರೂಪಾಯಿ, ಒಮ್ಮೊಮ್ಮೆ ಎಂಟ್ನೂರು ಕೂಡ ಆಗುತ್ತೆ. ಆದ್ರೆ ಅವರು ಕೊಡುವಂತ mutton ಕೇವಲ ನಾನೂರ ಐವತ್ತು ರೂಪಾಯಿಂದ ಐನೂರು ರೂಪಾಯಿ ಮಾತ್ರ. ಹೀಗಾಗಿ ತುಂಬಾ ಜನರಿಗೆ ಪ್ರಶ್ನೆ ಇತ್ತು, ಅವರು ಕೊಡುವಂತ mutton ಇದೆಯಲ್ಲ ಅದ್ರಲ್ಲಿ ಬೇರೆ ಏನೋ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ, ಈ ಕಾರಣಕ್ಕಾಗಿ ಅಷ್ಟು ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ. ಮತ್ತೊಂದು ಅವರ ವಿರುದ್ಧ ಇರುವಂತಹ ಆಕ್ಷೇಪ ಏನಪ್ಪಾ ಅಂದ್ರೆ, ನೀವು ನೆಟ್ಟಲ್ಲಿ ಈಗ ಚೆಕ್ ಮಾಡಿದ್ರು ಕೂಡ ಸಿಗುತ್ತೆ ನಮಗೆ, ರಾಜಸ್ಥಾನದಿಂದ ಅಥವಾ ಜೈಪುರದಿಂದ ಬೆಂಗಳೂರಿಗೆ ಎಕ್ಸ್ಪ್ರೆಸ್ ಟ್ರೈನ್ ಬರೋದಕ್ಕೆ ಹೆಚ್ಚು ಕಡಿಮೆ ಒಂದು ಐವತ್ತು ಗಂಟೆ ಟೈಮ್ ತಗೊಳುತ್ತೆ. ಇನ್ನ ಜೈಪುರಕ್ಕೆ ರಾಜಸ್ಥಾನದ ಸತಾರ್ ಎನ್ನುವಂತ ಭಾಗದಿಂದ ಮಾಂಸ ಬರೋದಕ್ಕೆ ಹೆಚ್ಚು ಕಡಿಮೆ ನಾಲ್ಕರಿಂದ ಒಂದು ಐದು ಗಂಟೆ ಟೈಮ್ ತೆಗೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ಕಟ್ ಮಾಡಿದಂತಹ ಮಾಂಸ ಬೆಂಗಳೂರಿಗೆ ತಲುಪುವಾಗ ಐವತ್ತರಿಂದ ಐವತ್ತೈದು ಗಂಟೆ ಟೈಮ್ ತೆಗೆದುಕೊಳ್ಳುತ್ತೆ. ಹಾಗಾದ್ರೆ ಐವತ್ತ ಐದು ಗಂಟೆಯ ನಂತರ ಆ ಮಾಂಸವನ್ನ ಬಳಸಬಹುದಾ ಅಂತ ಅಂದ್ರೆ ಇಲ್ಲಿ ಇರುವಂತ ಎರಡು ಆಕ್ಷೇಪ. ಒಂದು, ಅದರಲ್ಲಿ ಬೇರೆ ಮಾಂಸವನ್ನ ಮಿಕ್ಸ್ ಮಾಡಲಾಗಿದೆ, ನಾಯಿ ಮಾಂಸ ಇರಬಹುದು ಎನ್ನುವಂತ ಆರೋಪ. ಮತ್ತೊಂದು ಆರೋಪ ಏನಪ್ಪಾ ಅಂದ್ರೆ ಅತ್ಯಂತ ಕಳಪೆ ಗುಣಮಟ್ಟದ ಮಾಂಸವನ್ನ ನೀಡ್ತಿದ್ದಾರೆ ಅಂತ. ಈ ಕಾರಣಕ್ಕಾಗಿ ಮೆಜೆಸ್ಟಿಕ್ ನಲ್ಲಿ ನಿನ್ನೆ ಅಡ್ಡ ಹಾಕ್ತಾರೆ, ಹೆಚ್ಚು ಕಡಿಮೆ ಒಂದು ತೊಂಬತ್ತು ಬಾಕ್ಸ್ ಅನ್ನ ಹಿಡಿದಿಟ್ಕೊಳ್ತಾರೆ, ಹೆಚ್ಚು ಕಡಿಮೆ ಒಂದು ನಾಲ್ಕೂವರೆ ಸಾವಿರ ಕೆಜಿ ಮಾಂಸ ಇರುತ್ತೆ. ಒಂದು ಬಾಕ್ಸ್ ಅನ್ನ ಓಪನ್ ಮಾಡ್ತಾರೆ, ಅದರಲ್ಲಿ ಬಾಲ ತುಂಬಾ ಉದ್ದ ಇರುತ್ತೆ, ಬಹಳ ಉದ್ದ ಇರುತ್ತೆ. ತುಂಬಾ ಜನ ಅದಕ್ಕೆ ಆಕ್ಷೇಪ ಏನಪ್ಪಾ ಅಂದ್ರೆ ಇದು ಕುರಿ ಬಾಲ ಅಲ್ಲ, ಇದು ನಾಯಿ ಬಾಲ ಎನ್ನುವ ರೀತಿಯಲ್ಲಿ ಈ ಗಲಾಟೆ ಎಲ್ಲವೂ ಕೂಡ ಶುರುವಾಯ್ತು. Abdul razak ಕೂಡ ಎಂಟ್ರಿ ಕೊಟ್ರು, ಅವ್ರ ನಡುವೆ ಸಾಕಷ್ಟು ಜಟಾಪಟಿ ಎಲ್ಲವೂ ಕೂಡ ಆಯ್ತು. ಸದ್ಯ ಆ ಮಾಂಸ ಲ್ಯಾಬ್ಗೆ ಹೋಗಿದೆ, ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಬರಕ್ಕೆ ಹೆಚ್ಚು ಕಡಿಮೆ ಒಂದು ಎರಡು ದಿನ ಬೇಕಂತೆ. ಅದಾದ ಬಳಿಕ ಅದು ಯಾವ ಮಾಂಸ ಎನ್ನುವಂತ ಕ್ಲಾರಿಟಿ ಸಿಗುತ್ತೆ. ಆದ್ರೂ ಕೂಡ ಒಂದಷ್ಟು ಜನ ಹೇಳ್ತಾ ಇರೋದು ಲ್ಯಾಬ್ಗೆ ಎಲ್ಲಾ ಮಾಂಸವನ್ನು ಕೂಡ ತೆಗೆದುಕೊಂಡು ಹೋಗಿಲ್ಲ, ಕೆಲವೇ ಕೆಲವು ಬಾಕ್ಸ್ ನ ಮಾಂಸ ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ. ಒಂದಷ್ಟು ಬಾಕ್ಸ್ ನಲ್ಲಿ ನಿಜವಾಗ್ಲೂ ಕುರಿ ಮಾಂಸವೇ ಇತ್ತು, ಆದ್ರೆ ಕೆಲವು ಬಾಕ್ಸ್ಗಳಲ್ಲಿ ಮಾತ್ರ ನಾಯಿ ಮಾಂಸ ಇತ್ತು ಅಂತ. ಒಟ್ಟಾರೆ ಒಂದಷ್ಟು ಗೋಜಲು, ಒಂದಷ್ಟು ಗೊಂದಲ ಎಲ್ಲವೂ ಕೂಡ ಮುಂದುವರೆದಿದೆ. ಆದ್ರೆ ಈ ಗೋಜಲು, ಈ ಗೊಂದಲಲ್ಲಿ ತೀರಾ ಆತಂಕಕ್ಕೀಡಾಗ್ತಿರೋದು ಯಾರು ಅಂದ್ರೆ ನಾನ್ ವೆಜ್ ತಿನ್ನುವಂತ ನಾನ್ ವೆಜ್ ಪ್ರಿಯರು ಅಥವಾ ಜನಸಾಮಾನ್ಯರು. ನಾವು ತಿಂತಿರುವಂತ ಮಾಂಸ ನಿಜವಾಗ್ಲೂ ಕುರಿದ ಅಥವಾ ನಾಯಿದ ಅಥವಾ ಇನ್ಯಾವುದು, ಈ ರೀತಿಯಾಗಿ ತುಂಬಾ ಗೊಂದಲಕ್ಕೊಳಗಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿಸ್ತೃತವಾಗಿ ಮಾತಾಡ್ತಾ ಹೋಗೋಣ. ಇನ್ನಷ್ಟು ನಿಮಗೆ ಬೇಕಾಗಿರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಫುಡ್ ಆಫೀಸರ್, ಫುಡ್ ಎಕ್ಸ್ಪರ್ಟ್ ಎಲ್ಲವೂ ಕೂಡ ಆಗಿರುವಂತ, ಅಂದ್ರೆ ಈ ಆಹಾರ ಆಹಾರದ ಬಗ್ಗೆ ಹೆಚ್ಚಾಗಿ ತಿಳ್ಕೊಂಡಿರುವಂತ ಕೃತಿಯವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ. ಅಂದ್ರೆ ಒಂದು ಪ್ರಾಣಿಯನ್ನ ವಧೆ ಮಾಡಿದ ಬಳಿಕ ಎಷ್ಟು ಗಂಟೆವರೆಗೆ ಮಾಂಸವನ್ನ ಸೇವನೆ ಮಾಡಬಹುದು, ಆ ಮಾಂಸವನ್ನ ಶೇಖರಿಸುವಂತಹ ವಿಧಾನ ಯಾವ ರೀತಿಯಾಗಿ ಇರುತ್ತೆ? ಹಪ್ಪಿ ತಪ್ಪಿ ನಾಯಿ ಮಾಂಸವನ್ನೇ ನಾವು ತಿಂದ್ರೆ ನಮ್ಗೆ ಏನ್ ಸಮಸ್ಯೆ ಆಗುತ್ತೆ ಅಂತ ಯಾಕೆ ಹೀಗೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಉದಾಹರಣೆಗೆ ಯಾರು ಮೊಟ್ಟೆ ತಿಂತ ಇರಲ್ಲ ಅಂತ ಇಟ್ಕೊಳ್ಳಿ, ಯಾರೊಬ್ರು ಮೊಟ್ಟೆ ತಿಂತ ಇರೋದಿಲ್ಲ, ದಿಢೀರ್ ಮೊಟ್ಟೆ ತಿಂದು ಬಿಟ್ರೆ ಅವ್ರಿಗೆ ಅಲರ್ಜಿ ಶುರುವಾಗ್ಬಿಡುತ್ತೆ. ಯಾರೊಬ್ರು ನಾನ್ ವೆಜ್ ತಿಂತ ಇರೋದಿಲ್ಲ, ದಿಢೀರ್ ನಾನ್ ವೆಜ್ ತಿಂದ್ಬಿಟ್ರೆ ಅಲರ್ಜಿ ಶುರುವಾಗ್ಬಿಡುತ್ತೆ. ಹಾಗೆ ಈ ನಾಯಿ ಮಾಂಸವನ್ನು ಅಪ್ಪಿ ತಪ್ಪಿ ನಾವೇನಾದ್ರೂ ಸೇವನೆ ಮಾಡ್ಬಿಟ್ರೆ ಅಥವಾ ಕುರಿ ಮಾಂಸದ ನಡುವೆ ಬೇರೆ ಯಾವ್ದಾದ್ರು ಪ್ರಾಣಿಯ ಮಾಂಸ ಇದ್ದು ಅದನ್ನು ಸೇವನೆ ಮಾಡ್ಬಿಟ್ರೆ ನಮ್ಮ ಆರೋಗ್ಯಕ್ಕೆ ಹೇಗೆ ಸಮಸ್ಯೆ ಆಗುತ್ತೆ? ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಹೋಗೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಗೂ ಕೂಡ thank you.
Thank you madam. ನಿನ್ನೆಯ ಘಟನೆಯನ್ನ ನೀವು ಗಮನಿಸಿರ್ತೀರಿ, ನೀವು ಕೂಡ ಬೇರೆ ಬೇರೆ ವಾಹಿನಿಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ರಿ. ನನ್ನ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದು ಪ್ರಾಣಿಯನ್ನ ವಧೆ ಮಾಡಿದ ಬಳಿಕ, ಉದಾಹರಣೆಗೆ ಕುರಿ ಅಂತ ಇಟ್ಕೊಳ್ಳೋಣ, ಕುರಿಯನ್ನ ವಧೆ ಮಾಡಿದ ಬಳಿಕ ಎಷ್ಟು ಗಂಟೆಯವರೆಗೆ ಆ ಮಾಂಸವನ್ನ ನಾವೆಲ್ಲರೂ ಕೂಡ ಬಳಸಬಹುದು? ಅಂದ್ರೆ ನಮ್ಮ ದೇಹಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಥವಾ ಆರೋಗ್ಯಕ್ಕೆ ಸಮಸ್ಯೆ ಆಗೋದಿಲ್ಲ, ಎಷ್ಟು ಗಂಟೆಯ ಒಳಗೆ ನಾವು ಅದನ್ನು ಬಳಸಿದ್ರೆ?
ಖಂಡಿತವಾಗಿಯೂ ಒಂದು ಕುರಿ ಅಂತಾನೆ ತಗೊಂಡಾಗ, ಇಲ್ಲ ಯಾವುದೇ ಒಂದು ಅನಿಮಲ್ ಪ್ರಾಣಿ, ಆ, ಮನುಷ್ಯ ಸತತವಾಗಿ ಬಳಸ್ತಾ ಇರೋ ಆಹಾರ ತರ ಬಳಸ್ತಾ ಇದ್ದಾನೆ ಅಂತ ಅನ್ಕೊಂಡಾಗ, ಅದ್ರದ್ದು ಒಂದ್ಸಲ ಅದು ಸ್ಲಾಟರ್ ಅಂದ್ರೆ ಅದನ್ನ ಕಟ್ ಮಾಡಿದ ತಕ್ಷಣನೇ ಅದು ಕೆಮಿಕಲ್ ರಿಯಾಕ್ಷನ್ಸ್ಗೆ ಒಳಪಡುತ್ತೆ.
ಹ್ಮ್
ಸೊ we call ಅದನ್ನ ರಿಗರ್ ಮಾರ್ಟಿಸಮ್ ಅಂತ ಹೇಳ್ತಾರೆ.
hmm
ಸೊ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ತಾ ಇರುತ್ತೆ, ಡಿಕೇಯಿಂಗ್ ಆಗ್ತಾ ಇರುತ್ತೆ, ಕೆಡ್ತಾ ಹೋಗ್ತಾ ಇರುತ್ತೆ.
ಹ್ಮ್
ಸೊ ಫಸ್ಟ್ ಒಂದು ಅನಿಮಲ್ ನ ಸ್ಲಾಟರ್ ಅಂದ್ರೆ ಒಂದು ಅನಿಮಲ್ ನ ಕಟ್ ಮಾಡಿದ ತಕ್ಷಣ ಅದಕ್ಕೆ ಒಂದಷ್ಟು ಬೇಸಿಕ್ ಫಸ್ಟ್ ಕ್ಲೀನ್ಲಿನೆಸ್ ಇಂದ ಹಿಡಿದು ಒಂದು ಪ್ರಿಸರ್ವೇಶನ್ ಅಂತ ಮಾಡ್ತೀವಿ.
ಹ್ಮ್
ಲೈಕ್ ಫಸ್ಟ್ ಕ್ಲೀನಿಂಗ್, ಒಳ್ಳೆ ನೀರ್ ಉಪಯೋಗಿಸಿ ಅದನ್ನ ಅರ್ಶಿನ ಹಾಕಿ ಕ್ಲೀನ್ ಮಾಡ್ಬೇಕಾಗತ್ತೆ. ಸೊ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಅದು ಬ್ಲಡ್ ಆಗಿರ್ಬೋದು, ಅದ್ರಲ್ಲಿ ಇರೋ ಇಂಟರ್ನಲ್ ಆರ್ಗನ್ಸ್ ಅಂದ್ರೆ ಒಳ ಅಂಗ ಅಂಗಗಳನ್ನೆಲ್ಲ ನಾವು ಬೇರ್ಪಡಿಸಿ ಕ್ಲೀನ್ ಆಗಿ ವಾಶ್ ಮಾಡಿ ತೆಗೆದಾಗ ಅದು ಒಂದು ತಿನ್ಲಿಕ್ಕೆ ಯೋಗ್ಯವಾದಂತ ಆಹಾರ ಆಗಿರುತ್ತೆ.
ಹ್ಮ್
ಇದನ್ನ ನಾವು ಶೇಖರಣೆ ಮಾಡಿಟ್ಟು ನಾವು ತಿಂತೀವಿ ಅಂದ್ರೆ ಶೇಖರಣೆನಲ್ಲಿ ಹಲವಾರು ಸ್ಟೆಪ್ಸ್ ಗಳಿರ್ತವೆ. ಸೊ ಈಗ ಒಂದು ಒಂದ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಅಂತ ಬಂದಾಗ ಒಬ್ರು ಫಸ್ಟ್ ಕಟ್ ಮಾಡ್ತಾರೆ.
ಹ್ಮ್
ಕಟ್ ಮಾಡೋದಕ್ ಮುಂಚೆನೂ ಕೆಲವೊಂದು ಪ್ರಿಕಾಷನರಿ ಮೆಥಡ್ಸ್ ತಗೊಂಡ್ಬೇಕಾಗತ್ತೆ. ಲೈಕ್ ಹೈಜೀನ್, ಸ್ಯಾನಿಟೇಷನ್, ಕಟ್ ಮಾಡೋನ ಆರೋಗ್ಯ ಕೂಡ ತಪಾಸಣೆ ಆಗ್ಬೇಕಾಗತ್ತೆ. ಅಷ್ಟೇ ಅಲ್ದಿರ ಆ ಮನುಷ್ಯ ಒಂದು ಸೇಫ್ಟಿ ಪ್ರೊಸೀಜರ್ ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಅಂದ್ರೆ ಅವನು ಮಾಸ್ಕ್ ಹಾಕಿರ್ಬೇಕು, ಕೈ ಗ್ಲೌಸ್ ಹಾಕಿರ್ಬೇಕು, ಹೆಡ್ ಕ್ಯಾಪ್ಸ್ ಹಾಕಿರ್ಬೇಕು.
ಹ್ಮ್
ಯಾಕೆಂದ್ರೆ ಇದೆಲ್ಲಾನು ಗುಣಮಟ್ಟದ ಮೇಲೆ ಪ್ರಭಾವ ಬೀರುತ್ತೆ.
ಹ್ಮ್
ಸೊ ಒಂದು ಕುರಿ ಅಥವಾ ಒಂದು ಕೋಳಿ ಅಥವಾ ಯಾವ್ದೇ ಒಂದು ಕಟ್ ಮಾಡಿದ ತಕ್ಷಣ ಕಟ್ ಮಾಡೋನು ಮತ್ತೆ ಕಟ್ ಆಗ್ತಾ ಇರೋ ಜಾಗ ಆಗಿರ್ಬೋದು, ಮತ್ತೆ ಅದಕ್ಕೆ ಬಳಸುವಂತ ವಸ್ತುಗಳಾಗಿರ್ಬೋದು, ಎಲ್ಲಾನು ಫಸ್ಟ್ ಹೈಜೀನ್ ಆಗಿ ಸ್ಯಾನಿಟೇಷನ್ ಅಲ್ಲಿ ಇರ್ಬೇಕಾಗತ್ತೆ. ಸೊ ಅಂದ್ರೆ ಇದೆಲ್ಲಾನು ಬಿಸಿ ನೀರಲ್ಲಿ ತೊಳೆದಿರ್ಬೇಕಾಗತ್ತೆ.
ಹ್ಮ್
ಇಲ್ಲ ಅಂತ ಅಂದ್ರೆ ಅದಕ್ಕೆ ಸ್ಯಾನಿಟೈಸರ್ಸ್ ಮತ್ತೆ ಡಿಸ್ಇನ್ಫೆಕ್ಷನ್ಸ್ ನ ಯೂಸ್ ಮಾಡಿ ಆ ಜಾಗ ಕ್ಲೀನ್ ಮಾಡ್ಬೇಕಾಗತ್ತೆ. ಮತ್ತೆ ಅದೇ ರೀತಿ ಒಬ್ಬ ಮನುಷ್ಯ ಅನ್ನ ಸ್ಲಾಟರ್ ಮಾಡೋದಿಕ್ ಮುಂಚೆ ಅವನು ಹೆಡ್ ಕ್ಯಾಪ್ ಹಾಕಿರ್ಬೇಕು, ಮೌಸ್ ಗ್ಲೌಸ್ ಹಾಕಿರ್ಬೇಕು, ಮೌತ್ ಮಾಸ್ಕ್ ಹಾಕಿರ್ಬೇಕು. ಈ ತರದ್ನೆಲ್ಲ ಪ್ರಾಕ್ಟೀಸ್ ಮಾಡಿದಾಗ ಖಂಡಿತವಾಗೂ ಒಂದ್ಸಲ ಕಟ್ ಮಾಡಿರೋ ಆ ಕುರಿ ಅಥವಾ ಕೋಳಿ ಅಥವಾ ಯಾವುದೇ ಒಂದು ಮಾಂಸದ ತುಂಡಾಗಿರ್ಬೋದು, ಅದನ್ನ ತೊಳೆದು ಅದ್ರೊಳಗಡೆ ಇರೋ ಇಂಟರ್ನಲ್ ಆರ್ಗನ್ಸ್ ನ ತೆಗೆದು ತೊಳೆದು ಅದಕ್ಕೆ ಉಪ್ಪಿನ ಉಪ್ಪಿನ ಇದನ್ನ ಲೇಯರ್ನ ಸವರಿ ಖಂಡಿತವಾಗೂ ಅದನ್ನ ಒಂದಷ್ಟು ದಿನ ಒಂದು ಒಂದಷ್ಟು ಅವರ್ ಒಂದ್ four to five hours free ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಫ್ರಿಡ್ಜ್ ನಲ್ಲಿ ಇಟ್ಟು ನಂತರ ಕುಕ್ ಮಾಡಿ ಚೆನ್ನಾಗಿ ಸೇವನೆ ಮಾಡ್ಬೋದು.
ಹ್ಮ್ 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 ಓಕೆ, ಅಂದ್ರೆ ಈಗ ನಾಲ್ಕರಿಂದ ಐದು ಗಂಟೆವರೆಗೆ ಅದನ್ನು ಇಡಬಹುದು ಅಂತ ಹೇಳ್ತಾ ಇದ್ದಾರೆ. ಈಗ ಈ ನಿನ್ನೆಯ ಘಟನೆಯ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ ಜೈಪುರದಿಂದ ಅದನ್ನ ಬೆಂಗಳೂರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಹೆಚ್ಚು ಕಡಿಮೆ ಒಂದು ಐವತ್ತು ಗಂಟೆ ಟೈಮ್ ತಗೊಳುತ್ತೆ. ಅಂದ್ರೆ ಅಲ್ಲಿ ಯಾವಾಗ ಕಟ್ ಮಾಡಿದ್ದಾರೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಬೆಂಗಳೂರಿಗೆ ಬರುವಾಗ ಒಂದು ಐವತ್ತು ಗಂಟೆ ಟೈಮ್ ತಗೊಳುತ್ತೆ. ಐವತ್ತು ಗಂಟೆಯ ಆ ಟೈಮ್ನಲ್ಲಿ ಆ ಮಾಂಸ ಹಾಳಾಗೋದಿಲ್ವಾ ಹೇಗೆ? ಅಂದ್ರೆ ನಿನ್ನೆ ಬಾಕ್ಸ್ ಓಪನ್ ಮಾಡಿದಾಗ ವಾಸನೆ ಬರ್ತಾ ಇತ್ತು ಅಂತ ಒಂದಷ್ಟು ಜನ ಹೇಳ್ತಾ ಇದ್ರು, ದುರ್ವಾಸನೆ ಬರ್ತಾ ಇತ್ತು ಅಂತ. ಆ ಐವತ್ತು ಗಂಟೆ ವಿಚಾರಕ್ಕೆ ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ?
ಹೌದು, ಈಗ ನಾವು ಲಾಂಗ್ ಪ್ರೋಸೆಸ್ ಆಫ್ ಪ್ರಿಸರ್ವೇಶನ್ ಅಂತ ಬರುತ್ತೆ. ಪ್ರಿಸರ್ವೇಶನ್ ಅಲ್ಲೂ ಡಿಫ್ರೆಂಟ್ ಮೆಥಡ್ಸ್ ಇರುತ್ತೆ. ಈಗ ನಾವು ಸಾಮಾನ್ಯವಾಗಿ ಒಂದ್ ಅಂಗಡಿನಲ್ಲಿ ಹೋಗಿ ಜನಸಾಮಾನ್ಯರು ತಗೊಂಡು ಮನೆಗೆ ಬಂದು ವಾಶ್ ಮಾಡಿ ಆ ತಿನ್ನೋದ್ರಲ್ಲಿ ನಾಲ್ಕು ಅವರ್ಸ್ ಮೇ ಫೋರ್ ಅವರ್ಸ್ ನ ಮೇಂಟೈನ್ ಮಾಡ್ಬೋದು. ಉಪ್ಪು ಹಾಕಿ ಅರ್ಶಿನ ಹಾಕಿ ಫ್ರೀಸ್ ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದ್ ನಾಲ್ಕು ಅವರ್ ಬಿಟ್ಟು ನಂತರ ಕುಕ್ ಮಾಡ್ಕೊಂಡು ತಗೊಂಡ್ರೆ ತೊಂದ್ರೆ ಏನಿರೋದಿಲ್ಲ.
ಹ್ಮ್
ಅದೇ ನಾವು ಈಗ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಂದ್ರೆ ನಾವು ಬೇರೆ ಸ್ಟೇಟ್ ಇಂದ ನಮ್ ಸ್ಟೇಟ್ಗೆ ಬರೋ ಅಷ್ಟೊತ್ತಿಗೆ ಅದು ಟ್ರೈನ್ ಅಲ್ಲಿ ಬರೋದಕ್ಕೆ ಅಟ್ಲೀಸ್ಟ್ ಒಂದರಿಂದ ಎರಡು ದಿನಗಳಾದ್ರೂ ತಗೊಳುತ್ತೆ.
ಹ್ಮ್
ಅವಾಗ ಪ್ರಾಕ್ಟೀಸ್ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಅಲ್ಲಿ ನಾವು ಡೀಪ್ ಫ್ರೀಸಿಂಗ್ ಮತ್ತೆ ಡೀಪ್ ಕೂಲರ್ ಅಲ್ಲಿ ಯೂಸ್ ಮಾಡ್ಬೇಕಾಗತ್ತೆ. ಸೊ ಫ್ರೀಸಿಂಗ್ ಅಂತ ಅಂದ್ರೆ ಝೀರೋ ಟು ಫೋರ್ ಡಿಗ್ರಿ ಅಷ್ಟು ಟೆಂಪರೇಚರ್ ನಲ್ಲಿ ಮೇಂಟೈನ್ ಮಾಡಿ ಅದನ್ನ ಸ್ಲಾಟ್ ಕಟ್ ಮಾಡಿದ ತಕ್ಷಣ ಝೀರೋ ಟು ಫೋರ್ ಡಿಗ್ರಿನಲ್ಲಿ ಆ ಮಾಂಸದ ಪ್ರತಿಯೊಂದು ಖಂಡಗಳನ್ನು ಅದ್ರಲ್ಲಿ ಇಡ್ಬೇಕಾಗತ್ತೆ.
ಹ್ಮ್
ಅದು ಡೀಪ್ ಫ್ರೀಸಿಂಗ್ ಹೋಗ್ಬೇಕಾಗತ್ತೆ. ಸೊ ಡೀಪ್ ಫ್ರೀಸಿಂಗ್ ಹೋದಾಗ ಏನಾಗುತ್ತೆ, ಅದ್ರಲ್ಲಿ ನಡೆಯುವಂತ ಕೆಮಿಕಲ್ ರಿಯಾಕ್ಷನ್ಸ್, ಒಂದ್ಸಲ ಒಂದು ಕುರಿನೋ ಕೋಳಿನೋ ಕಟ್ ಮಾಡಿದಾಗ ಅದು ಕಟ್ ಮಾಡಿದ ತಕ್ಷಣ ರಿಗರ್ ಮಾರ್ಟಿಸಮ್ ಅಂದ್ರೆ ಅದು ಕೆಡೋ ಅಂತ ಕೆಮಿಕಲ್ ಪ್ರೋಸೆಸ್ ಶುರು ಆಗ್ಬಿಟ್ಟಿರುತ್ತೆ.
ಹ್ಮ್
ಸೊ ಆ ಪ್ರೋಸೆಸ್ ನ ನಾವು ಕಟ್ ಡೌನ್ ಮಾಡ್ಬೇಕಂತ ಅಂದ್ರೆ ಝೀರೋ ಟು ಫೋರ್ ಡಿಗ್ರಿ ಅಷ್ಟು ಟೆಂಪರೇಚರ್ಗೆ ಸಡನ್ ಫ್ರೀಸಿಂಗ್ ತಗೊಂಡ್ ಹೋಗ್ಬೇಕಾಗತ್ತೆ.
ಓಕೆ.
ಸಡನ್ ಫ್ರೀಸಿಂಗ್ ಮಾಡಿ ಅದು ಡೀಪ್ ಫ್ರೀಸ್ ಆದಾಗ ನಂತರ ಅದನ್ನ ಪ್ಯಾಕೇಜಿಂಗ್ ಮಾಡ್ಬೇಕಾಗತ್ತೆ.
ಹ್ಮ್
ಪ್ಯಾಕೇಜಿಂಗ್ ಅಂದ್ರೆ ಪ್ಯಾಕೇಜಿಂಗ್ ಅಲ್ಲೂ ಅಷ್ಟೇ ಇರೋ ಬರೋ ಏರ್ ಅಂಶ ವ್ಯಾಕ್ಯೂಮ್ ನೆಲ್ಲ ಕ್ಲಿಯರ್ ಮಾಡಿ, ಏರ್ ವ್ಯಾಕ್ಯೂಮ್ ನ ಕ್ಲಿಯರ್ ಮಾಡಿ ನಂತರ ಅದು ಸೀಲ್ಡ್ ಪ್ಯಾಕ್ ನಲ್ಲಿ ಸೀಲ್ ಅಪ್ ಆಗುತ್ತೆ. ಸೀಲ್ ಆದ್ಮೇಲೆ ಅದ್ರ ಮೇಲೆ ಫುಡ್ ಲೇಬಲಿಂಗ್ ಬರುತ್ತೆ.
ಹ್ಮ್
ಇದು ಯಾವ ಆಹಾರ, ಇದ್ರ ಪೌಷ್ಟಿಕಾಂಶ ಎಷ್ಟಿದೆ, ಇದ್ರ ಶೆಲ್ಫ್ ಲೈಫ್ ಎಷ್ಟು, ಇದನ್ನ ಪ್ರಿಸರ್ವ್ ಮಾಡೋದಕ್ಕೆ ಯಾವ ಮೆಥಡ್ ಯೂಸ್ ಮಾಡಿದೀವಿ, ಮತ್ತೆ ನಮ್ ಆ ಕಂಪನಿದು ಲೈಸೆನ್ಸ್ ಇದನ್ನೆಲ್ಲ ಅದ್ರಲ್ಲಿ ಡಿಸ್ಪ್ಲೇ ಆಗಿರುತ್ತೆ.
ಹ್ಮ್
ಸೊ ಆ ಪ್ಯಾಕೆಟ್ ಮೇಲೆ ಇದೆಲ್ಲ ಡಿಸ್ಪ್ಲೇ ಆಗಿ then later ಮತ್ತೆ ಅದು ಡೀಪ್ ಫ್ರೀಸಿಂಗ್ ಬಾಕ್ಸಸ್ ಮುಖಾಂತರ ನಮ್ಗೆ ಟ್ರಾನ್ಸ್ಪೋರ್ಟ್ ಆಗುತ್ತೆ.
ಓಕೆ.
ಟ್ರಾನ್ಸ್ಪೋರ್ಟ್ ಆಗಿ ಮಾರ್ಕೆಟಿಗೆ ಬರೋ ಅಷ್ಟೊತ್ತಿಗೆ ಅದು ಒಂದ್ ಟೂ ತ್ರೀ ಡೇಸ್ ಆಗಿದ್ರು ಇಷ್ಟೆಲ್ಲ ಪ್ರೋಸೆಸ್ ನ ಒಳಗೊಂಡಿದ್ರೆ ಖಂಡಿತವಾಗೂ that is ಅದನ್ನ ಬಳಸ್ಬೋದು, ಬಳಕೆಗೆ ಉತ್ತಮವಾದ ಇದನ್ನ ಪರಿಗಣಿಸ್ಬೋದು. ಇದನ್ನ ಮನುಷ್ಯರು ತಗೊಂಡ್ರೆ ಅಟ್ಲೀಸ್ಟ್ ತೀರಾ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಒಂದ್ ಹಂತಕ್ಕೆ ಯಾವುದೇ ಇದನ್ನ ಪರಿಗಣಿಸ್ಬೋದು.
ನನ್ನೊಂದು ಪ್ರಶ್ನೆ, ನೀವು ಹೇಳಿದ್ರಲ್ಲ ಈ ಪ್ರೋಸೆಸ್ ಎಲ್ಲವನ್ನು ಕೂಡ ಫಾಲೋ ಮಾಡಬೇಕು ಅಂತ, ಇದನ್ನ ಫಾಲೋ ಮಾಡಿದಾಗ್ಲೂ ಕೂಡ ಆ ಬಾಕ್ಸ್ ಅನ್ನ ಓಪನ್ ಮಾಡಿದ್ರೆ ಆ ಮಾಂಸ ದುರ್ವಾಸನೆ ಬರೋ ಸಾಧ್ಯತೆ ಇರುತ್ತಾ? ತೀರಾ ಕೆಟ್ಟ ವಾಸನೆ, ತಡ್ಕೊಳಕ್ಕಾಗದಿರೋ ದುರ್ವಾಸನೆ ಸಾಧ್ಯತೆ ಇರುತ್ತಾ?
ಇಲ್ಲ, ಅಷ್ಟು ದುರ್ವಾಸನೆ ತೀರಾ ತಡೆಯೋಕೆ ಆಗದಿರೋಂತ ವಾಸನೆಗಳು ಯಾವ್ದು ಖಂಡಿತ ಬರೋದಿಲ್ಲ. ಯಾಕೆಂದ್ರೆ ಝೀರೋ ಟು ಫೋರ್ ಡಿಗ್ರಿಗೆ ಹೋದಾಗ ಮಾಂಸದ ಖಂಡಗಳು ಪ್ಯಾಕ್ ಮುಖಾಂತರ ಹೋಗಿ ಅಲ್ಲಿ ಸ್ಟೋರ್ ಆಗಿ ಡೀಪ್ ಫ್ರೀಸ್ ಆದ್ಮೇಲೆ ಖಂಡಿತವಾಗೂ ಅದರಲ್ಲಿ ಆಗುವಂತ ಕೆಮಿಕಲ್ ರಿಯಾಕ್ಷನ್ ಸ್ಟಾಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಪ್ರೋಸೆಸ್ ಇರೋದೇ ಕೆಮಿಕಲ್ ರಿಯಾಕ್ಷನ್ ನ ಸ್ಟಾಪ್ ಮಾಡ್ಲಿಕ್ಕೆ. ಸೊ ಆ ಕೆಮಿಕಲ್ ರಿಯಾಕ್ಷನ್ ಸ್ಟಾಪ್ ಆಯ್ತು ಅಂತಂದ್ರೆ ರಿಗರ್ ಮಾರ್ಟಿಸಮ್ ಕೊಳೆಯೋದಿಲ್ಲ. ಕೊಳ್ತಿಲ್ಲ ಅಂದ್ರೆ ಅಷ್ಟು ಕೆಟ್ಟ ದುರ್ವಾಸನೆ ಬರುವಂತ ಸ್ಥಿತಿಗೆ ಯಾವುದೇ ಆಹಾರ, ಅದ ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಯಾವುದೇ mutton ಆಗಿರ್ಬೋದು, ಆ ತರ ಕೆಟ್ಟ ವಾಸನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇನ್ನೂ ಒಂದು ಸಾಧ್ಯತೆಗಳಿರ್ತವೆ.
ಓಕೆ
ಯಾವಾಗ ಅಂತ ಅಂದ್ರೆ ಆ ಬ ಸಾಯೋದಕ್ಕೆ ಮುಂಚೆ, ಅಂದ್ರೆ ಕಡಿಯೋದಕ್ಕೆ ಮುಂಚೆನೆ ಅದ್ರಲ್ಲಿ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರು ಆಗಿತ್ತು, ಇಲ್ಲ ಅದು ಮುಂಚೆನೆ ಸತ್ತು ಹೋಗಿದ್ದು, ಆ ನಂತರ ಇವರು ಸ್ಲಾಟರ್ ಮಾಡ್ತಾ ಇರೋದು, ಈ ತರ ಆದಾಗ ಕೊಳ್ತಿರೋದ್ರಲ್ಲಿ ಇನ್ನೂ ಕೊಳೆಯೋ ಟೈಮ್ ಸಾಧ್ಯತೆ ಹೆಚ್ಚಾದಾಗ ಅಂತ ಟೈಮ್ ನಲ್ಲಿ ದುರ್ವಾಸನೆ ಬರೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಓಕೆ, ನಿನ್ನೆ ಕೇಳ್ಬರ್ತಿದ್ದ ಇನ್ನೊಂದು ಆರೋಪ ಏನಪ್ಪಾ ಅಂದ್ರೆ, ಆ ರೀತಿಯಾಗಿ ರೈಲ್ವೆ ಸ್ಟೇಷನ್ ಮಾಂಸ ತಗೊಂಡು ಬರ್ತಾರಲ್ಲ, ಅದನ್ನ ಸೀದಾ ಗೋಡೌನ್ಗೆ ತಗೊಂಡೋಗಿ ವೆನಿಗಾರ್ ಹಾಕಿ ಏನೋ ಮಾಡ್ತಾರೆ ಅಂತ ಹೇಳಿ. ಅಂದ್ರೆ ಅದನ್ನ ಏನಕ್ಕೆ ಬಳಸ್ತಾರೆ ವೆನಿಗಾರ್ನ? ಏನು ದುರ್ವಾಸನೆ ಕಡಿಮೆ ಆಗ್ಲಿ ಅನ್ನೋ ಕಾರಣಕ್ಕ?
ವಿನಿಗರು ಅದು ಒಂದು ಕಾನ್ಸಂಟ್ರೇಟೆಡ್ ಸಿಟ್ರಿಕ್ ಆಸಿಡ್. ಸೊ ಅದನ್ನ ನಾವು ಯಾವುದೇ ಒಂದು ಆಹಾರದ ಮೇಲೆ ಸ್ಪ್ರೆಡ್ ಮಾಡಿದಾಗ ಅದ್ರದ್ದು ಶೆಲ್ಫ್ ಲೈಫ್ ಅಂದ್ರೆ ಯೂಸ್ ಮಾಡುವಂತ ಟೈಮ್ ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬಹುದು ಇಟ್ಟು ಸ್ಟೋರ್ ಮಾಡಿ ಇಡೋದಕ್ಕೆ.
ಓಕೆ
ಸೊ ಇದು ಒಂದು ಪ್ರಿಸರ್ವೇಟಿವ್ ತರಾನೇ ಆಕ್ಟ್ ಮಾಡುತ್ತೆ.
ಹ್ಮ್
ಆ ಅದು ವಾಸನೆನೇನು ತಡೆಗಟ್ಟೋದಿಲ್ಲ. ಇದನ್ನ ನಾವು ಪ್ಯಾಕಿಂಗ್ ಮಾಡೋದಿಕ್ ಮುಂಚೆ ಯೂಸ್ ಮಾಡಿದ್ರೆ that is helpful for preservative.
Okay, ಈಗ ನಿನ್ನೆಯ ವಿಜುವಲ್ಸ್ ಅನ್ನ ನೀವು ಗಮನಿಸಿದ್ರಲ್ಲ ಗೊತ್ತಿಲ್ಲ, ಅಂದ್ರೆ ರೈಲ್ವೆ ಸ್ಟೇಷನ್ ಆ ವಿಡಿಯೋಗಳು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅಲ್ಲಿ ಯಾವ ರೀತಿಯಾಗಿ ಆ ಮಾಂಸನ ತಗೊಂಡು ಬಂದಿದ್ರು ಅಂದ್ರೆ, ಯಾವುದೋ ಒಂದು ಥರ್ಮಾಕೋಲ್ನ ಪೆಟ್ಟಿಗೆ, ಅದ್ರೊಳಗಡೆ ಒಂದಷ್ಟು ಐಸ್ ಕ್ಯೂಬ್ ಗಳನ್ನ ಹಾಕಿ ಮಧ್ಯದಲ್ಲಿ ಮಾಂಸವನ್ನ ಇಟ್ಕೊಂಡು ತಗೊಂಡು ಬಂದಿದ್ರು. ಅಂದ್ರೆ ನೀವೊಂದು ಪ್ರೋಸೆಸ್ ಹೇಳ್ತಾ ಇದ್ರಿ ಹೇಗೆ ಪ್ಯಾಕೇಜ್ ಮಾಡಬೇಕು ಏನು ಎತ್ತ ಅಂತ, ಬಟ್ ಅದನ್ನ ನಮಗೆ ಕಾಣಿಸ್ತಾ ಇರ್ಲಿಲ್ಲ. ಏನು ಖರ್ಚು ಉಳಿಸುವ ಉದ್ದೇಶಕ್ಕೋ ಅಥವಾ ಹೇಗ್ ಮಾಂಸ ಕೊಟ್ಟರು ತಿಂತಾರೆ ಎನ್ನುವಂತ ಮನಸ್ಥಿತಿಯ ಕಾರಣಕ್ಕೋ, ಯಾರು ನಮ್ಮನ್ನ ಪ್ರಶ್ನೆ ಮಾಡಲ್ಲ ಅನ್ನುವಂತ ಉದ್ದೇಶಕ್ಕೋ, ಅದು ಹೇಗಿತ್ತು ಅಂದ್ರೆ ಯಾವುದೋ ಒಂದು ಈ ಪೇಪರ್ ಪೊಟ್ಟಣದಲ್ಲಿ ಇಡ್ಲಿ ವಡೆ ನಾವು ಹೇಗೆ ಕಟ್ಕೊಂಡು ಬರ್ತೀವಿ ಆ ರೀತಿಯಾಗಿ ಕಾಣಿಸ್ತಾ ಇತ್ತು ನಮಗೆ. ಆ ರೀತಿಯಾಗಿ ಏನಾದ್ರೂ ಪ್ಯಾಕೇಜ್ ಮಾಡಿದ್ರೆ ಜನರ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅದು ಅಂತ?
ಖಂಡಿತ ನಾನು ಆ ವಿಜುವಲ್ಸ್ ನ ಗಮನಿಸ್ದೆ. ಅದು ಒಂದು ಥರ್ಮೋಕಾಲ್ ಬಾಕ್ಸ್, ಸಣ್ಣ ಬಾಕ್ಸ್ ಅದು. ಆ ಸಣ್ಣ ಬಾಕ್ಸ್ ಒಳಗಡೆ ಐಸ್ ಕ್ಯೂಬ್ಸ್, ಒಂದು plastic cover, red and green ಅಲ್ಲಿ ಯೆಲ್ಲೋ ಯೆಲ್ಲೋ ಕಲರ್ ಯಾವ್ದೋ ಕಲರ್ ಪ್ಲಾಸ್ಟಿಕ್ ಕವರ್, ಅದ್ರ ಒಳಗಡೆ ice cube, small small cluster, ಸಣ್ಣ ಸಣ್ಣ ಪೀಸಸ್ ಐಸ್ ಕ್ಯೂಬ್ಸ್ ನ ತುಂಬಿ ಅದ್ರ ಮಧ್ಯದಲ್ಲಿ mutton ನ ಇಟ್ಟಿದ್ರು.
ಹ್ಮ್ ಹ್ಮ್
ಸೊ ಈ ತರ ಪ್ಯಾಕೇಜಿಂಗ್ ಅಲ್ಲಿ ನಾವು ಶೆಲ್ಫ್ ಲೈಫ್ ನ ಕಾಪಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಸೊ ಇಂತ ಇಷ್ಟು ಕಳಮಟ್ಟ ಕೆಳಮಟ್ಟದ ಪ್ಯಾಕಿಂಗ್ ಮೆಟೀರಿಯಲ್ಸ್ ನ ಯೂಸ್ ಮಾಡಿದ್ರೆ ಅದು ತರಕಾರಿ ಒಂದ್ ಹಂತಕ್ಕೆ ಓಕೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹಣ್ಣು ತರಕಾರಿಗಳಲ್ಲಿ ಒಂದ್ ಹಂತಕ್ಕೆ ಓಕೆ, ಈ ಈ ಟೆಂಪರೇಚರ್ ನ ಮಾನಿಟರ್ ಮಾಡಿಲ್ಲ ಅಂದ್ರೂ ಒಂದ್ ಹಂತಕ್ಕೆ ಒಂದ್ ಎರಡ್ ಮೂರ್ ದಿನ ಬಿಟ್ಕೊಂಡ್ ಬಂದ್ರು ನಾಲ್ಕನೇ ದಿನಕ್ಕೆ ಸೇವನೆ ಮಾಡೋದ್ರಿಂದ ತೀರಾ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಇದರಲ್ಲಿ ಕೆಮಿಕಲ್ ರಿಯಾಕ್ಷನ್ಸ್ ಯಥೇಚ್ಛವಾಗಿ ನಡೀತಾ ಇರುತ್ತೆ, ದೇಹ ಕೊಳಿತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಪದಾರ್ಥಗಳನ್ನ ಈ ತರ ಕಳಪೆ ಆ ಇದು ಏನು ಸ್ಟೋರೇಜ್ ಇದ್ರಲ್ಲಿ ನಾವು ರಾಜಸ್ಥಾನ್ ಇಲ್ಲ ಅಥವಾ ಬೇರೆ ಸ್ಟೇಟ್ ಇಂದ ನಮ್ ಸ್ಟೇಟಿಗೆ ಬರೋದಕ್ಕೆ ಎರಡ್ ದಿನ ಆಗ್ಬಿಡುತ್ತೆ ಅಂತ ಅನ್ನೋ ಸಿಚುವೇಶನ್ ಇದ್ದಾಗ ಇದನ್ನ ನಾವು ತಗೊಂಡ್ರೆ ಖಂಡಿತವಾಗೂ ನಮ್ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ.
ಹ್ಮ್
ಈ ಅನಿಮಲ್ಸ್, ಯಾವುದೇ ಅನಿಮಲ್ ಆಗಿರ್ಬೋದು, ಕುರಿ, ಕೋಳಿ, ಆ ಅಥವಾ ನೀವು ಹೇಳ್ದಂಗೆ ಸಿಚುವೇಶನ್ ನಾಯಿ ಮಾಂಸ ಇಂಥದ್ದೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಅನಿಮಲ್ ಇಂಟೆಸ್ಟೈನ್ ಅಂತ ಕರಳಲ್ಲಿ ಆ ಪ್ಯಾರಸೈಟ್ಸ್ ಅಂತ ಇದ್ದೇ ಇರ್ತವೆ.
ಓಕೆ
ಸೊ ಆ ಪ್ಯಾರಸೈಟ್ಸ್ ಗಳು ಟೇಪ್ ವರ್ಮ್ ಆಗಿರ್ಬೋದು, ರೌಂಡ್ ವರ್ಮ್ ಆಗಿರ್ಬೋದು, ಕೆಲವೊಂದು ಇನ್ಫೆಕ್ಷಿಯಸ್ ಈ ಕೋಲೈ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಇದೆಲ್ಲ ಅದ್ರಲ್ಲಿ ಇದ್ದೇ ಇರುತ್ತೆ.
ಓಕೆ
ಸೊ ನಾವು ನಾನು ಆಗ್ಲೇ ಹೇಳ್ದೆ, ಕ್ಲೀನಿಂಗ್ ಪ್ರೋಸೆಸ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆರ್ಗನ್ ಎಲ್ಲ ಒಳಗಡೆ ಇರೋ ಇಂಟರ್ನಲ್ ಆರ್ಗನ್ಸ್ ನ ತೆಗೆದು ಕ್ಲೀನ್ ಆಗಿ ವಾಶ್ ಮಾಡಿದಾಗ ಖಂಡಿತವಾಗೂ ಈ ಪ್ಯಾರಸೈಟ್ಸ್ ಆಗಿರ್ಬೋದು, ಈ ಬ್ಯಾಕ್ಟೀರಿಯಾನ ಒಂದ್ ಹಂತಕ್ಕೆ ತೆಗೆದು ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ತೆಗಿಬೇಕಾದಾಗೂ ಅಷ್ಟೇ, ಅದ್ರದ್ದು ರಕ್ತ ಆಗಿರ್ಬೋದು, ಅದ್ರದ್ದು ಒಂದ್ ಸ್ಮಾಲ್ ಪಾರ್ಟಿಕಲ್ ಡ್ರಾಪ್ಸ್ ಅದ್ರಲ್ಲೇ ಬಿಟ್ರುನು ಕೂಡ ಅದು ಗ್ರೋತ್ ಆಗಿ ಖಂಡಿತವಾಗೂ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಂಡೇ ಕಾಣಿಸ್ಕೊಳುತ್ತೆ.
ಹ್ಮ್ ಹ್ಮ್
ಸೊ ಈಗ ನಾವು ಮಾಡ್ಬೇಕಾಗಿರೋದು ಕ್ಲೀನಿಂಗ್ ಮೆಥಡ್ ನಲ್ಲಿ ಯಾರು ಒಳ್ಳೆ ಪ್ರಾಕ್ಟೀಸ್ ಯೂಸ್ ಮಾಡಿರ್ತಾರೋ ಖಂಡಿತವಾಗೂ ಶೆಲ್ಫ್ ಲೈಫ್ ನ ಮೇಂಟೈನ್ ಮಾಡ್ಬೋದು. ಬಟ್ ಆದ್ರೆ ಈ ತರ ಪ್ರಾಕ್ಟೀಸ್ ಅಂದ್ರೆ ಕೋಲ್ಡ್ ಸ್ಟೋರೇಜ್ ನೇ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ದಿರಾ ಅದನ್ನ ಪ್ಯಾಕ್ ಮಾಡಿ ಕಳಿಸ್ತಾರೆ.
ಓಕೆ
ಈ ಟೇಪ್ ವರ್ಮ್ ಆಗಿರ್ಬೋದು, ರೌಂಡ್ ವರ್ಮ್ ಆಗಿರ್ಬೋದು, ಈ ಕೊಲೈ ಬ್ಯಾಕ್ಟೀರಿಯಾ, ಕೆಲವೊಂದು ಎಷ್ಟೋ ಬ್ಯಾಕ್ಟೀರಿಯಾ, ಲಕ್ಷಾಂತರ ಬ್ಯಾಕ್ಟೀರಿಯಾಗಳೆಲ್ಲ ನಮ್ಮ ದೇಹಕ್ಕೆ ಹೋದಾಗ ಅದು ನಮ್ ದೇಹದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ.
ಹ್ಮ್
ಸೊ ಈ ಪ್ಯಾರಸೈಟ್ಸ್ ಗಳೆಲ್ಲ ನಮ್ಮ ಇರಿಟಬಲ್ ಬವಲ್ ಸಿಂಡ್ರೋಮ್ ನ ಜಾಸ್ತಿ ಮಾಡುತ್ತೆ. ಇರಿಟಬಿಲಿಟಿ ಜಾಸ್ತಿ ಆದಾಗ ಕರಳುಗಳಲ್ಲಿ ಇನ್ಫೆಕ್ಷನ್, ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ.
ಹ್ಮ್
ಅವಾಗ ಅಲ್ಸರ್ ಆಗ್ಬೋದು.
ಹ್ಮ್
ಸತತ ಇದನ್ನೇ ಸೇವನೆ ಮಾಡೋದ್ರಿಂದ ತುಂಬಾ ವರ್ಷಗಳ ಕಾಲದಲ್ಲಿ ಅಲ್ಸರೈಟಿಸ್, ಕೊಲೈಟಿಸ್ ಈ ತರದೆಲ್ಲ ತೊಂದರೆಗಳಾಗ್ತವೆ. ಜೊತೆಗೆ ಕಾನ್ಸ್ಟಿಪೇಷನ್ ಕೂಡ ಆಗುತ್ತೆ. ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ನೀರಿನ ಮಟ್ಟ, ದೇಹದ ನೀರಿನ ಮಟ್ಟ ಕಮ್ಮಿ ಆಗಿ ಸುಸ್ತಾಗಿ ಆಯಾಸ ಆಗಿ ತಲೆ ಚಕ್ಕರ್ ಬಂದು ಬೀಳೋ ಸಾಧ್ಯತೆಗಳು ಇರುತ್ತೆ.
ಹ್ಮ್
ಫುಡ್ ಪಾಯ್ಸನ್ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್
ಅಷ್ಟೇ ಅಲ್ಲ, ಈ ನಾಯಿ ಮಾಂಸ ಅಂತ ಕನ್ಸಿಡರ್ ಮಾಡಿದಾಗ ಅದ್ರಲ್ಲಿ ರೇಬಿಸ್ ಇನ್ಫೆಕ್ಷನ್, ರೇಬಿಸ್ ವೈರಸ್ ಕೂಡ ಇರುತ್ತೆ. ಸೊ ಈ ಯೂಶಲಿ ನಾವು ಸ್ಟ್ರೀಟ್ ಡಾಗ್ಸ್ ಏನಾದ್ರು ಅವ್ರೇನಾದ್ರೂ ಸ್ಲಾಟರ್ ಮಾಡಿ ಈ ತರ ಮಾಡ್ತಾ ಇದ್ದಾಗ ಸ್ಟ್ರೀಟ್ ಡಾಗ್ ಅಲ್ಲಿ ರೇಬಿಸ್ ವ್ಯಾಕ್ಸಿನೇಷನ್ ಆಗಿರುತ್ತೋ ಇಲ್ವೋ ನಮ್ಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಸೊ ರೇಬಿಸ್ ವ್ಯಾಕ್ಸಿನೇಷನ್ ಆಗಿಲ್ಲ ಅಂದ್ರೆ ಈ ನಾಯಿಗಳ ಜೊಲ್ಲು, ನಾಲ್ಗೆನಲ್ಲಿ ಬರೋ ಸಲೈವಾನಲ್ಲಿ ರೇಬಿಸ್ ವೈರಸ್ ಇರುತ್ತೆ. ಅದು ಈಸಿಯಾಗಿ ಇನ್ಫೆಕ್ಷನ್ಸ್ ನಮ್ಮ ಹ್ಯೂಮನ್ ಬಾಡಿಗೆ ತಗುತ್ತೆ.
ಹ್ಮ್
ಸೊ ಈ ರೇಬಿಸ್ ಇನ್ಫೆಕ್ಷನ್ ಕೂಡ ತುಂಬಾ serious issue matters, because it is hazardous, it's a fatal disorder ಅಂತ ಹೇಳ್ತೀವಿ.
ಹ್ಮ್
ಇದು ನಮ್ಮ ಮನುಷ್ಯನ ಜೀವದ ಮೇಲೆನೆ ಕೆಟ್ಟ ಪರಿಣಾಮ ಬೀರ್ಬಿಡುತ್ತೆ. ಸೊ ಇಂಥ ಇಂಥ ಸ್ಥಿತಿಗಳಿಗೆಲ್ಲ ಮನುಷ್ಯ ಆ ಕಾರಣ ಆಗ್ಬಿಡ್ತಾನೆ ಇಂಥ ಇಂಥ ಮಾಂಸಗಳನ್ನೆಲ್ಲ ಸೇವನೆ.
ಓಕೆ, ನಾನು ಇನ್ನೊಮ್ಮೆ ಜನಕ್ಕೆ ಅರ್ಥ ಆಗ್ಲಿ ಅಂತ ನೀವು ಈಗಾಗಲೇ ಹೇಳಿದ್ರಿ ನಾಯಿ ಮಾಂಸದ ದುಷ್ಪರಿಣಾಮವನ್ನ, ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ ಇನ್ನೊಂದು ಸ್ವಲ್ಪ ಅರ್ಥ ಆಗ್ಲಿ ಅಂತ. ಅಪ್ಪಿ ತಪ್ಪಿ ಈ mutton ಅಲ್ಲಿ ನಾಯಿ ಮಾಂಸವನ್ನ ಮಿಕ್ಸ್ ಮಾಡಿದ್ರೆ ಅಥವಾ ಇನ್ನು ಕಡಿಮೆ ಸಿಗುವಂತ ಇನ್ಯಾವುದೋ ಪ್ರಾಣಿಯ ಆ ಮಾಂಸವನ್ನ ಮಿಕ್ಸ್ ಮಾಡಿದ್ರೆ ಅದು ನಮ್ಮ ದೇಹದ ಮೇಲೆ ಹಾಗಾದ್ರೆ ತೀರಾ ತೀರಾ ಪರಿಣಾಮ ಬೀರುತ್ತೆ. ಹಾಗೆ ಇನ್ನೊಂದು ರೀತಿಯಲ್ಲಿ ನಾನು ಬೇರೆ ರೀತಿಯಲ್ಲಿ ಅದನ್ನು ಕೇಳ್ತೀನಿ. ಉದಾಹರಣೆಗೆ ಹೇಗಪ್ಪ ಅಂದ್ರೆ, ಈಗ ನಾವೆಲ್ಲರೂ ಕೂಡ, ಈಗ ನಾನೊಬ್ಬ ನಾನ್ ವೆಜಿಟೇರಿಯನ್ ಆಗಿದ್ರೆ ನಾನು mutton ಅಡ್ಜಸ್ಟ್ ಆಗಿದ್ದೀನಿ ಅಂದ್ರೆ ಕುರಿಗೆ, ಕೋಳಿಗೆ ಅಡ್ಜಸ್ಟ್ ಆಗಿದ್ದೀನಿ, ಮೊಟ್ಟೆಗೆ ಅಡ್ಜಸ್ಟ್ ಆಗಿದ್ದೀನಿ, ಫಿಶ್ಗೆ ಅಡ್ಜಸ್ಟ್ ಆಗಿದ್ದೀನಿ. ಇದರ ಆಚೆಗೆ ಈ ನಾಯಿ ಅಥವಾ ಮಂಗ ಇನ್ನೊಂದು ಯಾವುದೋ ಪ್ರಾಣಿಯ ಮಾಂಸವನ್ನ ಮಿಕ್ಸ್ ಮಾಡಿಬಿಟ್ರೆ ನನಗೆ ಬೇರೆ ರೀತಿಯಲ್ಲಿ ಹಾಗಾದ್ರೆ ಪರಿಣಾಮ ಬೀರುತ್ತೆ ಅದು
ಬೀರುತ್ತೆ.
ಹ್ಮ್
ಯಾಕೆ ಅಂತ ಅಂದ್ರೆ ಈಗ ಎಲ್ಲಾರ್ಗು ಒಂದು ಇದಿದೆ, ಏನು they are into like protein intake ಅಂತ ಬರ್ತಾ ಇದೆ ಈಗ. ಸೊ ಮನುಷ್ಯ ತನ್ನ ದೇಹ ತೂಕಕ್ಕೆ ಸಮನಾಗಿ ಪ್ರೋಟೀನ್ ಅಂಶ ತಗೊಂಡ್ಬೇಕು ಅಂತ ಇದೆ.
ಹ್ಮ್
ಈಗ ನಮ್ಗೆ ಜಿಮ್ ಆಕ್ಟಿವಿಟಿ, ವರ್ಕೌಟ್ಸ್ ಮಾಡೋರೆಲ್ಲ ಹೆಚ್ಚು ಹೆಚ್ಚು ಪ್ರೋಟೀನ್ ಬೇಕು ಮೇಡಮ್, ಪ್ರೋಟೀನ್ ಬೇಕು ಮೇಡಮ್ ಅಂತ ಕೇಳ್ತಾ ಇರ್ತಾರೆ.
ಹ್ಮ್
ಸೊ ಅಂತವ್ರು ಏನ್ ಮಾಡ್ತಾರೆ, ಹೆಚ್ಚು ನಾನ್ ವೆಜ್ ತಗೊಳೋದಕ್ಕೆ ಶುರು ಮಾಡ್ತಾರೆ.
ಹ್ಮ್
ಹೋಟೆಲ್ ತಗೊಳೋ ನಾನ್ ವೆಜ್ ತುಂಬಾ ಸೇವನೆ ಜಾಸ್ತಿ ಇರುತ್ತೆ. ಅಂತವ್ರಿಗೆ ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, ಈ ಪ್ರೋಟೀನ್ ಅಂಶ ನೀವು ನಾನ್ ವೆಜ್ ಮುಖಾಂತರ, ಮೊಟ್ಟೆ ಮುಖಾಂತರ, ಫಿಶ್ ಮುಖಾಂತರ, ಇಲ್ಲ ಯಾವುದೇ mutton ಮುಖಾಂತರ ನೀವು ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದ ಖಂಡಿತ ಅಕಸ್ಮಾತ್ ಅದು mutton ಆಗಿರ್ಬೋದು, ಚಿಕನ್ ಅಲ್ದಿರ ಬೇರೆ ಇನ್ಯಾವ್ದಾದ್ರು mutton ಆಗಿದ್ರು ಕೂಡ ಇದ್ರಲ್ಲಿ ಟೇಪ್ ವರ್ಮ್ಸ್, ಹುಕ್ ವರ್ಮ್ಸ್ ಮತ್ತೆ ಪ್ಯಾರಾಸೈಟ್ಸ್ ಅಂಡ್ ಬ್ಯಾಕ್ಟೀರಿಯಾಸ್ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ನಮ್ ದೇಹಕ್ಕೆ ಹೋದಾಗ ಖಂಡಿತವಾಗೂ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿದ್ರು ಕೂಡ they lack in few vitamins and minerals.
ಹ್ಮ್ hmm
ಅಷ್ಟೇ ಅಲ್ಲ, ಇದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರುತ್ತೆ. ಸೊ ಒನ್ಸ್ ಕೊಲೆಸ್ಟ್ರಾಲ್ ಅಂಶನ ನೀವು ದೇಹಕ್ಕೆ ಜಾಸ್ತಿ ಜಾಸ್ತಿ ತಗೊಂಡಾಗ ಖಂಡಿತವಾಗೂ ಅದು ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್.
ಹ್ಮ್ ಹ್ಮ್
ಈ ಬ್ಲಡ್ ಪ್ರೆಷರ್ ಏರಿಳಿತ ಆಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಕೊಲೆಸ್ಟ್ರಾಲ್ ಹೆಚ್ಚಾಗಿ ತಗೊಂಡಾಗ ಟ್ರೈಗ್ಲಿಸರೈಡ್ ಅಂತ ಹೇಳ್ತೀವಿ. ಈ ಟ್ರೈಗ್ಲಿಸರೈಡ್ ಅನ್ನೋದು ಕೆಟ್ಟ ಕೊಲೆಸ್ಟ್ರಾಲ್.
ಓಕೆ
ಇದು ಥಿನ್ ಫೈಬರ್ ತರ ಫಾರ್ಮ್ ಆಗಿ it will go and block the arteries and veins.
ಹ್ಮ್
So ಈ ಟ್ರೈಗ್ಲಿಸರೈಡ್ ಅಂಶ ದೇಹ ರಕ್ತದಲ್ಲಿ ಹೆಚ್ಚಾಗ್ತಾ ಇದ್ದಾಗ ಕ್ಲಾಟ್ ಆಗೋ ಸನ್ನಿವೇಶಗಳು, ರಕ್ತ ಕಣದಲ್ಲಿ ಕ್ಲಾಟ್ ಆಗೋ ಸನ್ನಿವೇಶಗಳು ಜಾಸ್ತಿ ಇರುತ್ತೆ.
ಹ್ಮ್
ಸೊ ಅಂತವರಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕಾರ್ಡಿಯೋವ್ಯಾಸ್ಕ್ಯುಲರ್ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸ್ಕೊಳುತ್ತೆ. ಅಷ್ಟೇ ಅಲ್ಲ, ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್, ಈ ಪ್ಯಾರಾಸೈಟ್ ಇನ್ಫೆಕ್ಷನ್ ನಮ್ ದೇಹಕ್ಕೆ ಆಯ್ತು ಅಂತ ಅಂದ್ರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಕೂಡ ಆಗುತ್ತೆ.
ಓಕೆ ಹ್ಮ್
ಅಂದ್ರೆ ಕೆಳಗಡೆ ಹೊಟ್ಟೆ ನೋವು ಬರೋದು, ಫುಡ್ ಪಾಯ್ಸನಿಂಗ್ ಆಗೋದು, irritability in urine urine bladder ನಲ್ಲಿ ಇನ್ಫೆಕ್ಷನ್ಸ್ ಆಗೋದು, ಈ ತರದೆಲ್ಲಾನು ಕೂಡ ಕಾಣಿಸ್ಕೊಳುತ್ತೆ.
ಹ್ಮ್ ಓ ಮೇಡಮ್, ಇನ್ ಇನ್ನೊಂದು ಪ್ರಶ್ನೆ, ಈಗ ಅದರಲ್ಲಿ ಒಟ್ಟಿಗೆ ಎರಡು ಪ್ರಶ್ನೆ ಕೇಳ್ತೀನಿ. ಉದಾಹರಣೆಗೆ ನಾನು ಯಾವುದೋ ಒಂದು ಹೋಟೆಲ್ಗೋ ಅಥವಾ ರೆಸ್ಟೋರೆಂಟ್ಗೋ ಹೋಗಿರ್ತೀನಿ, ಯಾವುದೋ ಒಂದು ನಾನ್ ವೆಜ್ ಫುಡ್ಡನ್ನು ನಾನು ಆರ್ಡರ್ ಮಾಡ್ತೀನಿ, ಅದು ನನಗೆ ಸಿಗುತ್ತೆ. ಅದು ನನಗೆ ಸಿಕ್ಕಿದಾಗ ಅದು ಕಳಪೆ ಅಥವಾ ಅದು ಬೇರೆ ಮಾಂಸ ಅಂತ ಪತ್ತೆ ಹಚ್ಚೋಕೆ ಸಾಧ್ಯ ಆಗುತ್ತೆ ನಮಗೆ?
ಅಷ್ಟು ಈಸಿಯಾಗಿ ಸಾಧ್ಯ ಆಗೋದಿಲ್ಲ, because ಅದು ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಹಾಕಿರ್ತಾರೆ. ಅಷ್ಟೇ ಅಲ್ಲ, ಅದಕ್ಕೆ ಮಸಾಲೆ ಒಗ್ಗರಣೆ ಎಲ್ಲ ಬಿದ್ದಿರೋದ್ರಿಂದ ಅದು ಸ್ಮೆಲ್ ಕೂಡ ನಿಮ್ಗೆ ಗೊತ್ತಾಗೋದಿಲ್ಲ. ಫ್ಲೇವರಿಂಗ್ ಏಜೆಂಟ್ ಆಗಿರ್ಬೋದು, ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಒನ್ಸ್ ಅದು ಕುಕ್ ಆದ್ಮೇಲೆ ಖಂಡಿತವಾಗೂ ಡಿಫ್ರೆನ್ಶಿಯೇಟ್ ಮಾಡೋದು ತುಂಬಾ ಕಷ್ಟ ಇರುತ್ತೆ.
ಹ್ಮ್ ಹ್ಮ್
ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸಲ ಆ, ಗೊತ್ತಾಗೋ ಸಾಧ್ಯತೆ ಇರುತ್ತೆ. ಆ ತೀರಾ ಅಬ್ಸರ್ವ್ ಮಾಡಿದಾಗ ಕಲರ್ ಅಲ್ಲಿ ವೇರಿಯೇಷನ್ಸ್ ಕಾಣಿಸ್ಕೊಳುತ್ತೆ.
ಹ್ಮ್
ಆ, ಈಗ ನಾವು ನಾಯಿ ಮ- ನಾಯಿ ಮಾಂಸ ಅಥವಾ ಕುರಿ ಮಾಂಸ ಅಂತ ತಗೊಂಡಾಗ ಕುರಿ ಮಾಂಸ ಸ್ವಲ್ಪ ಬ್ರೈಟ್ ಆಗಿರುತ್ತೆ, ಆ, ನಾಯಿ ಮಾಂಸ ಸ್ವಲ್ಪ ವೈಟಿಶ್ ಆಗಿರುತ್ತೆ ಅಂತ ಹೇಳ್ತಾ ಹೇಳ್ ಬ- ಇರ್- ಪರಿಗಣಿಸ್ಬೋದು.
ಹ್ಮ್ ಹ್ಮ್
ಸೊ ಇದ್ ಅಷ್ಟು ತೀರಾ ಆ, ನಮ್ಗೆ ಗೊತ್ತಾಗೋದಿಲ್ಲ ತಿನ್ಬೇಕಾದಾಗ.
Okay okay thank you so much ma'am. ಸಾಕಷ್ಟು ವಿಚಾರ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಿ, thank you so much. Okay, ಇಲ್ಲಿವರೆಗೆ ನಮ್ಮ ಜೊತೆಗೆ ಫುಡ್ ಎಕ್ಸ್ಪರ್ಟ್ ಆಗಿರುವಂತಹ ಕೀರ್ತಿ ಅವರು ಮಾತಾಡ್ತಾ ಇದ್ರು, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಒಟ್ಟಾರೆಯಾಗಿ ಸದ್ಯ ಮಾಂಸ ಲ್ಯಾಬ್ಗೆ ಹೋಗಿದೆ, ಲ್ಯಾಬಿಂದ ರಿಪೋರ್ಟ್ ಬರಬೇಕು. ರಿಪೋರ್ಟ್ ಬಂದ ನಂತರ ಅದು ಕಳಪೆ ಆಹಾರವ ಅಥವಾ ಅದು ನಾಯಿ ಮಾಂಸವ ಅಥವಾ ಇನ್ಯಾವುದಾದ್ರೂ ಮಾಂಸವ ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚೋಕೆ ಸಾಧ್ಯ. ಇದಿಷ್ಟು ಈ ಹೊತ್ತಿನ ವಿಶೇಷವಾದಂಥ ವಿಡಿಯೋ. ಮತ್ತೊಮ್ಮೆ ನಿಮ್ಮನ್ನ ಜಾಯ್ನ್ ಆಗ್ತೀನಿ. Thank you.